ಈಗಂತೂ ಪ್ರತಿಯೊಬ್ಬರಿಗೂ, ಹುಟ್ಟಿರೋ ಮಕ್ಕಳಿಗೂ ಕೂಡ ಶುಗರ್ ಬಂದ್ಬಿಡುತ್ತೆ. ನಿಜಕ್ಕೂ ಕೂಡ ಯಾಕೆ ಇತ್ತೀಚಿನ ದಿನಗಳಲ್ಲಿ ಈ ಶುಗರ್ನ ಪ್ರಮಾಣ ಹೆಚ್ಚಾಗ್ತಾ ಇದೆ? ಸೊ ಒಂದು ನಮ್ಮ ಲೈಫ್ ಸ್ಟೈಲು, ಆಗಿನ ಊಟದ ಪದ್ಧತಿಗೂ ಈಗಿನ ಊಟದ ಪದ್ಧತಿಗೂ ಚೇಂಜ್ ಇದೆ. ಬಟ್ ಈಗಿರುವಂತಹ ಟೈಮ್ನಲ್ಲಿ ನಮ್ಮ ಲೈಫ್ ಸ್ಟೈಲ್ ಹೇಗಿರಬೇಕು? ಮೊದಲನೇದಾಗಿ ಮಧುಮೇಹ ಬರೋದಕ್ಕೆ ಕಾರಣಗಳೇನು, ಇದರ ಲಕ್ಷಣಗಳನ್ನು ತಿಳಿಸ್ಕೊಟ್ಬಿಡಿ.
ನೋಡಿ, ತಾವು ಹೇಳ್ತಿದ್ದಂಗೆ ಈ ನಡುವೆ ಮಧುಮೇಹ ಅಥವಾ ಈ diabetes ಏನಿದೆಯೋ ತುಂಬ ಹೆಚ್ಚಾಗಿ ನಾವು ನೋಡ್ತಾ ಇದ್ದೀರಿ. ಸೊ ಈ ಒಂದು ಸಮಸ್ಯೆ ಬರೋದಕ್ಕೆ ನಾನಾ ಕಾರಣಗಳನ್ನ ನಾವು ನೋಡಬಹುದು. ಸೊ ಅದರಲ್ಲಿ ಪ್ರಮುಖವಾಗಿ ಒಂದು ತುಂಬ ಇಂಪಾರ್ಟೆಂಟ್ ಫ್ಯಾಕ್ಟರ್ ನಾವು ನೋಡ್ತೀರಿ, ವೇರ್ ಒಂದು ಸ್ಟ್ರಾಂಗ್ ಫೆಮಿಲಿಯಲ್ ಹಿಸ್ಟ್ರಿ ಅಂತ ಹೇಳ್ತೀರಿ. ಅಂದರೆ ತಂದೆ ತಾಯಿ ಅಥವಾ ಬ್ಲಡ್ ರಿಲೇಷನ್ಸಲ್ಲಿ ಯಾರಿಗಾದರೂ ಈ ಒಂದು ಸಮಸ್ಯೆ ಇದ್ದರೆ ಅವರ ಮಕ್ಕಳಿಗೂ ಕೂಡ ಈ ಒಂದು ಸಮಸ್ಯೆ ಕಂಡುಬರಬಹುದು ಒಂದು. ನಂತರ ನಾವು ನೋಡ್ತೀರಿ ವೇರ್ ತುಂಬ ಇಂಪಾರ್ಟೆಂಟ್ ಕಾಸ್ ನಮ್ಮ ಲೈಫ್ ಸ್ಟೈಲ್, ವೇರ್ ನಮ್ಮ ಜೀವನ ಶೈಲಿ ನಾವು ಕರೆಕ್ಟಾಗಿ ಇಟ್ಕೊಂಡಿರಲಿಲ್ಲ ಅಂದರೆ over a period of time ಈ ಒಂದು ಸಮಸ್ಯೆ ಬರಬಹುದು. ಸೊ ಈಗ ಜೀವನ ಶೈಲಿ ಅಂತ ಹೇಳಿದಾಗ ನಾವು ತೊಗೊಳ್ತಿರೋ ಆಹಾರ ಇರಬಹುದು, ಮಾಡ್ತಿರುವಂಥ ಕೆಲಸ ಇರಬಹುದು, ನಾವು ದಿನ ಎಷ್ಟು ಮಟ್ಟಿಗೆ ಓಡಾಡ್ತೀರಿ, ಎಷ್ಟು ಗಂಟೆ ಮಲ್ಕೊಳ್ತೀರಿ, ನಮ್ಮ ಅಭ್ಯಾಸಗಳಿರಬಹುದು, ಇವೆಲ್ಲನೂ ಕೂಡ ಈ ಒಂದು ಲೈಫ್ ಸ್ಟೈಲಲ್ಲಿ ಡಿಪೆಂಡ್ ಆಗ್ತಾ ಹೋಗುತ್ತೆ. ಒಂದು ವೇಳೆ ನಾವು ತುಂಬ ಜಾಸ್ತಿ ಜಂಕ್ ಫುಡ್ ಮೇಲೆ ಇದ್ದೀರಿ, ಅಥವಾ ನಾವು ಊಟ ಕರೆಕ್ಟಾಗಿ ತಿಂತಾ ಇಲ್ಲ, ಅಥವಾ ನಿದ್ದೆ ನಮ್ಮ ತುಂಬ ಕಡಿಮೆ ಇದೆ, ಅಥವಾ ನಾವು ಯಾವುದೇ ಥರದ ಒಂದು ವ್ಯಾಯಾಮ ಮಾಡ್ತಾ ಇಲ್ಲ, ಅಥವಾ ತುಂಬ ಜಾಸ್ತಿ ನಾವು ನಿದ್ದೆ ಮಾಡ್ತಾ ಇದ್ದೀರಿ, ನಮ್ಮ ದೇಹದ ತೂಕ ಹೆಚ್ಚಾಗ್ತಾ ಇದೆ, ಇವೆಲ್ಲ ಇದ್ದಾಗ for a long period of time ಇದ್ದರೆ, ಬರೀ ಒಂದು ದಿನ ಈ ಥರ ಇದ್ದರೆ ಸಮಸ್ಯೆ ಆಗೋದಿಲ್ಲ. ಇದೇ ಥರ ಒಂದು ನಾಲ್ಕೈದು ವರ್ಷ ಯಾರಾದರೂ ಒಬ್ಬರಲ್ಲಿ ಈ ಥರದ ಒಂದು ಲೈಫ್ ಸ್ಟೈಲ್ ಫಾಲೋ ಮಾಡ್ತಿದ್ರೆ ಅವರಲ್ಲಿ ಡೆಫಿನೆಟ್ಲಿ ಈ ಥರದ ಒಂದು ಸಮಸ್ಯೆ ಬರುವ ಸಾಧ್ಯತೆ ಇರಬಹುದು. ಮೂರನೇದು ನಾವು ನೋಡ್ತೀರಿ ವೇರ್ ನಮ್ಮ ದೇಹದಲ್ಲಿ ಒಂದು ಇಮ್ಯೂನ್ ಸಿಸ್ಟಮ್ ಇರುತ್ತೆ. ಸೊ ಈ ಇಮ್ಯೂನ್ ಸಿಸ್ಟಮ್ ಏನು ಮಾಡತ್ತಂದರೆ ನಮ್ಮ ದೇಹದಲ್ಲಿ ಆಟೋಮ್ಯಾಟಿಕ್ಲಿ ಹೆಚ್ಚಾಗ್ತಾ ನಮ್ಮ ಪ್ಯಾನ್ಕ್ರಿಯಾಸಿನ ಒಂದು ಸೆಲ್ ಇರುತ್ತೆ, ಇದಕ್ಕೆ ನಾವು ಬೀಟಾ ಸೆಲ್ಸ್ ಅಂತ ಹೇಳ್ತೀರಿ. ಸೊ ಈ ಸೆಲ್ ಸರ್ಟನ್ ಹಾರ್ಮೋನ್ ರಿಲೀಸ್ ಮಾಡುತ್ತೆ, ಇದಕ್ಕೆ ನಾವು ಇನ್ಸುಲಿನ್ ಅಂತ ಹೇಳ್ತೀರಿ. ಸೊ ಫಾರ್ ವೇರಿಯಸ್ ರೀಸನ್ಸ್ ಈ ಇನ್ಸುಲಿನ್ ಹಾರ್ಮೋನ್ ರಿಲೀಸ್ ಆಗೋದಿಲ್ಲ. ಸೊ ಅಥವಾ ಈ ಇಮ್ಯೂನ್ ಸಿಸ್ಟಮ್ ಹೆಚ್ಚಾಗಿ ಆ ಒಂದು ಬೀಟಾ ಸೆಲ್ಸ್ನ ಡೆಸ್ಟ್ರಾಯ್ ಮಾಡ್ತಾ ಹೋಗುತ್ತೆ. ಸೊ ಬೀಟಾ ಸೆಲ್ ಫಂಕ್ಷನಿಂಗ್ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಇದರಿಂದ ನಮ್ಮ ದೇಹದಲ್ಲಿ ಇನ್ಸುಲಿನ್ ಹಾರ್ಮೋನ್ ಉತ್ಪತ್ತಿ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಇದರಿಂದ ಈ ಒಂದು ಸಮಸ್ಯೆ ಆಗಬಹುದು. ಸೊ ಇದಲ್ಲದೆ ನಾವು ನೋಡ್ತೀರಿ ವೇರ್ ಫ್ರೀಕ್ವೆಂಟಾಗಿ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ಇರಬಹುದು, ವೈರಲ್ ಇನ್ಫೆಕ್ಷನ್ಸ್ ಇರಬಹುದು, ಅಥವಾ ಒಂದು ಗ್ರಂಥಿ ಇದೆ, ಇದಕ್ಕೆ ನಾವು ಪ್ಯಾನ್ಕ್ರಿಯಾಸ್ ಅಂತ ಹೇಳ್ತೀರಿ. ಸೊ ಈ ಪ್ಯಾನ್ಕ್ರಿಯಾಸಲ್ಲಿ ಫ್ರೀಕ್ವೆಂಟಾಗಿ ಇನ್ಫೆಕ್ಷನ್ ಆಗ್ತಾ ಇದ್ದರೆ ಇದಕ್ಕೆ ನಾವು ಪ್ಯಾನ್ಕ್ರಿಯಾಟೈಟಿಸ್ ಅಂತ ಹೇಳ್ತೀರಿ. ಅಕ್ಯೂಟ್ ಆರ್ ಕ್ರಾನಿಕ್ ಪ್ಯಾನ್ಕ್ರಿಯಾಟೈಟಿಸ್ ಅಂತ ಹೇಳ್ತೀರಿ. ವೈರಲ್ ಆರ್ ಬ್ಯಾಕ್ಟೀರಿಯಲ್ ಇದು ಪದೇ ಪದೇ ಆಗ್ತಾ ಹೋದಾಗ, ಅಥವಾ ಸರ್ಟನ್ ಇಂಡಿವಿಜುವಲ್ಸಲ್ಲಿ ನಾವು ನೋಡ್ತೀರಿ ಸರ್ಟನ್ ಮೆಡಿಸಿನ್ಸ್ ಲಾಂಗ್ ಟರ್ಮ್ ತಗೊಂಡಾಗ ಈ ಒಂದು ಸಮಸ್ಯೆ ಬರಬಹುದು. ಏನಾದರೂ ಒಂದು ವೇಳೆ ಇಂಜುರಿ ಆಗಿ ಆ ಪ್ಯಾನ್ಕ್ರಿಯಾಸ್ನ ತೆಗಿಬೇಕಾಗತ್ತವಂಥ ಸಿಚುವೇಶನ್ ಇದ್ದಾಗ, ಪ್ಯಾನ್ಕ್ರಿಯಾಸ್ ಟೋಟಲ್ ಪ್ಯಾನ್ಕ್ರಿಯಾಕ್ಟೊಮಿ ಆದಾಗ ಆಗಲೂ ಕೂಡ ಈ ಒಂದು ಸಮಸ್ಯೆ ಬರಬಹುದು. ತುಂಬ ಜಾಸ್ತಿ ಸ್ಟ್ರೆಸ್ ಇರಬಹುದು, ಫಿಸಿಕಲ್ ಅಥವಾ ಮೆಂಟಲ್ ಸ್ಟ್ರೆಸ್ ಇರಬಹುದು, for a long period of time ಇದ್ದರೆ ಡೆಫಿನೆಟ್ಲಿ ಈ ಒಂದು ಸಮಸ್ಯೆ ಬರಬಹುದು. ಸೊ ಬೇಸಿಕ್ಲಿ ಈ ಒಂದು diabetes ಬರೋದಕ್ಕೆ ಟೂ ಥಿಂಗ್ಸ್ನ ನಾವು ನೋಡ್ತೀರಿ, ವೇರ್ ನಮ್ಮ ದೇಹದಲ್ಲಿ ಒಂದು ವೇಳೆ ಇನ್ಸುಲಿನ್ ಪ್ರೊಡಕ್ಷನ್ ಕಡಿಮೆ ಆದಾಗ ಈ ಒಂದು ಸಮಸ್ಯೆ ಆಗಬಹುದು, ಅಥವಾ ಇನ್ಸುಲಿನ್ ಪ್ರೊಡಕ್ಷನ್ ಆಗ್ತಿರತ್ತೆ ಆದರೆ ಅದರ ಫಂಕ್ಷನಿಂಗ್ ಕರೆಕ್ಟ್ ಆಗ್ತಿರೋದಿಲ್ಲ, ವೇರ್ ಆ ರೆಸೆಪ್ಟರ್ಸ್ ಕರೆಕ್ಟಾಗಿ ಕೆಲಸ ಮಾಡ್ತಿಲ್ದಿರುವಾಗ ಇವೆರಡು ಕಾರಣದಿಂದ ಒಬ್ಬ ವ್ಯಕ್ತಿಗೆ diabetes ಬರಬಹುದು, ಬ್ರಾಡಾಗಿ ನಾವು ನೋಡಬೇಕಾದಾಗ. ಸೊ ಇದರಲ್ಲಿ ಲಕ್ಷಣಗಳನ್ನ ನಾವು ನೋಡಿದಾಗ ವೇರ್ ತುಂಬ ಕಾಮನ್ ಸಿಮ್ಟಮ್ಸ್ ನಾವು ನೋಡ್ತೀರಿ, ವೇರ್ ತುಂಬಾ ಜಾಸ್ತಿ ಸುಸ್ತಾಗುವಂಥದ್ದು, ಕೆಲಸ ಮಾಡೋಕ್ಕೆ ಆಸಕ್ತಿ ಇರೋದಿಲ್ಲ, ಅಥವಾ ತುಂಬ ಜಾಸ್ತಿ ಬಾಯಾರಿಕೆ ಆಗೋದು, ಇನ್ಕ್ರೀಸ್ಡ್ ಫ್ರೀಕ್ವೆನ್ಸಿ ಆಫ್ ಯೂರಿನೇಷನ್, ಪದೇ ಪದೇ ಮೂತ್ರಕ್ಕೆ ಹೋಗಬೇಕು ಅಂತ ಅನ್ಸೋದು, ಅದು ಕೂಡ ರಾತ್ರಿ ಹೊತ್ತು ತುಂಬ ಹೆಚ್ಚಾಗೋದು, ತೂಕ ತುಂಬ ಕಡಿಮೆ ಆಗೋದು, ಅಥವಾ ನಮಗೇನಾದರೂ ಒಂದು ಇನ್ಫೆಕ್ಷನ್ ಆದಾಗ ಆ ಇನ್ಫೆಕ್ಷನ್ ಬೇಗ ವಾಸಿ ಆಗೋದಿಲ್ಲ. ಒಂದು ವೇಳೆ ಚರ್ಮದ ಇನ್ಫೆಕ್ಷನ್ ಇರಬಹುದು ಅಥವಾ ಪದೇ ಪದೇ ಮೂತ್ರದ ಇನ್ಫೆಕ್ಷನ್ ಆಗಬಹುದು. ಸೊ ಇದಕ್ಕೆ ನಾವು ಔಷಧಿ ತೊಗೊಂಡಾಗ ಕಡಿಮೆ ಆಗುತ್ತೆ, ಮತ್ತೆ ಒಂದು ವಾರ ಹತ್ತು ದಿನದಲ್ಲಿ ಮತ್ತೆ ಅದೇ ಥರ ಇನ್ಫೆಕ್ಷನ್ ಬರುತ್ತೆ. ಸೊ ಈ ಥರ ಒಂದು ಕಾಮನ್ ಸಿಂಪ್ಟಮ್ಸ್ನ ನಾವು ಈ ಒಂದು ಕಾಯಿಲೆಯಲ್ಲಿ ನಾವು ನೋಡಬಹುದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.